ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತಿನ ಒಂದು ಮಠ ಮಠ ಮಧ್ಯಾಹ್ನಕ್ಕೆ ಏನೂ ಬಾಯಿಗೆ ರುಚಿಸಿದವಾಗ ಒಂದು ಮೊಸರನ್ನ, ಸಿಂಪಲ್ಲಾಗಿ ಮೊಸರನ್ನ ತಿಂದರೆ ಹೇಗಿರುತ್ತೆ, ಹಾಗಾಗಿ ಒಂದು ಮೊಸರನ್ನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಆ ಮೊಸರನ್ನ ಮಾಡ್ತಾ ಮಾಡ್ತಾ ಹೇಳ್ತೀನಿ ಹೇಗೆ ಮಾಡೋದು ಅಂತ. ಈಗ ಬಾಣಲಿ ಇಟ್ಕೊಂಡಿದ್ದೀನಿ ಸ್ಟವ್ ಮೇಲೆ. ಸ್ಟವ್ ಮೇಲೆ ಬಾಣಲಿ ಇಟ್ಕೊಂಡಿದ್ದೀನಿ. ಹಾಂ, ಅದಕ್ಕೆ ಸ್ವಲ್ಪ ಒಂದು ನಾಲ್ಕೈದು ಚಮಚ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ. ಆ ಎಣ್ಣೆ ಬಿಸಿ ಆದಮೇಲೆ ಒಂದು ಸಾಸಿವೆ ಹಾಗೆ ಜೀರಿಗೆ ಹಾಕೋಣ. ಸಾಸಿವೆ ಜೀರಿಗೆ ನಂತರ ಈಗ ಒಂದು ಅರ್ಧ ಚಮಚ ಇದು ಕಡಲೆಬೇಳೆ, ಅರ್ಧ ಚಮಚ ಉದ್ದಿನಬೇಳೆ ಬೆರೆಸಿ ಹಾಕಿದ್ದೀನಿ. ಈಗ ಅದನ್ನು ಸಿಮ್ಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈಗ ಹಾಗೆಯೇ ಕರಿಬೇವು ಸೊಪ್ಪು ಹಾಕ್ಕೊಳ್ತೀನಿ. ಕರಿಬೇವು ಸೊಪ್ಪು ಅದನ್ನು ಇರೋದನ್ನು ಒಂದು ಎರಡು ತುಂಡು ಮಾಡಿ ಹಾಕಿ, ಸಣ್ಣ ಸಣ್ಣಕ್ಕೆ ತುಂಡು ಮಾಡಿ ಹಾಕಿ. ಹಸಿಮೆಣಸಿನ್ಕಾಯಿ ಹೆ ಒಂದು ಐದಾರು ಹಸಿಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡು ಹಾಕೋಣ. ಹಾಗೆ ಶುಂಠಿಯನ್ನು ಒಂದು ಎರಡು ಇಂಚು ಶುಂಠಿಯನ್ನು ಸಣ್ಣಕ್ಕೆ ಹೆಚ್ಚಿಟ್ಕೊಂಡು ಹಾಕಬೇಕು. ಆ ಶುಂಠಿ ಈ ಮೊಸರನ್ನ ತಿನ್ಬೇಕಾದ್ರೆ ಮಧ್ಯ ಮಧ್ಯೆ ಶುಂಠಿ ಸಿಕ್ಕಿದರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಆಮೇಲೆ ಒಣಮೆಣಸಿನ್ಕಾಯಿ ಎರಡು ತುಂಡು ಮಾಡಿ ಹಾಕೋದು ಟೇಸ್ಟಿಗೆ. ಈ ಶುಂಠಿ ಹಸಿಮೆಣಸಿನ್ಕಾಯಿ ಇದು ಮೊಸರನ್ನಕ್ಕೆ ಶುಂಠಿ ಮಧ್ಯೆ ಮಧ್ಯೆ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಶುಂಠಿ ಸ್ವಲ್ಪ ಇಂಗು ಉದುರಿಸಿದ್ದೀನಿ. ಈಗ ಒಂದು ತಣ್ಣಗಾಗಲಿಕ್ಕೆ ಈಗ ಅದನ್ನು ಆಫ್ ಮಾಡಿಬಿಟ್ಬಿಡೋಣ. ಈಗ ಆಫ್ ಮಾಡ್ಕೊಳ್ಳೋಣ. ಈಗ ಆಫ್ ಮಾಡಿಕೊಂಡು ಈಗ ನಾನು ಒಂದು ಕಪ್ಪು ಆ ಅಕ್ಕಿಯನ್ನು, ಊಟದ ಅಕ್ಕಿಯನ್ನು ಮೆತ್ತಗೆ ಅನ್ನ ಮಾಡ್ಕೊಂಡಿದ್ದೆ. ಮೆತ್ತಗೆ ಅನ್ನ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕೆ ಸ್ವಲ್ಪ ಒಂದು ಮಾಮೂಲಿಯಾಗಿರೋದಕ್ಕಿಂತ ಒಂದು ಸ್ವಲ್ಪ ನೀರು ಜಾಸ್ತಿ ಇಟ್ಟು ಮೆತ್ತಗೆ ಮಾಡಿಕೊಂಡ್ರೆ ಆಯಿತು. ಒಂದು ಬಟ್ಲಲ್ಲಿ ಮೊಸರು ಇಟ್ಕೊಂಡಿದ್ದೀನಿ. ಆ ಮೊಸರನ್ನು ಇದಕ್ಕೆ ಹಾಕೋಣ. ಒಂದೇ ಸರಿ ಎಲ್ಲ ಹಾಕ್ಕೊಳ್ಳೋದು ಬೇಡ, ಒಂದು ಸ್ವಲ್ಪ ಒಂದು ಅರ್ಧ ಹಾಕ್ಕೊಂಡು ಎಲ್ಲ ಒಟ್ಟಿಗೆ ಕಲಿಸ್ಕೊಳ್ಳೋಣ. ಚೆನ್ನಾಗಿ ಕಲಿಸ್ಕೊಳ್ತಾನೆ ಅದಕ್ಕೆ ಸ್ವಲ್ಪ ಮ್ಯಾಶ್ ಮಾಡುವ ಹಾಗೆ ಕಲಿಸ್ಕೊಂಡ್ರೆ ಬಿಸಿ ಅನ್ನ ಆಗಿರೋದ್ರಿಂದ ಅದು ಅಲ್ಲೇ ಮೆತ್ತಗಾಗುತ್ತೆ. ಇದ್ದಿದ್ದು ತೀರಾ ಮೆತ್ತಗಾದರೆ ಒಂಥರ ಗಂಜಿ ಆದಂಗೆ ಆಗಿಬಿಡುತ್ತೆ ಅದು. ಈಗ ಸ್ವಲ್ಪ ಹಾಗೂ ಅಲ್ಲ ಹೀಗೂ ಅಲ್ಲ, ಆ ಥರ ತೀರಾ ಅನ್ನ ಕಾಳು ಕಾಳು ಇರಬಾರ್ದು. ಮೆತ್ತಗೆ ಅನ್ನ ಮಾಡಿದರೆ ಮುಗಿದೋಯ್ತು, ಕಲಸಿದರೆ ಸಾಕಾಗುತ್ತೆ. ತೀರಾ ಮೆತ್ತಗೆ ಮಾಡಿಬಿಟ್ರೆ ಸರಿಯಾಗಲ್ಲ.
ಈಗ ಅದನ್ನೆಲ್ಲ ಚೆನ್ನಾಗಿ ಹಾಕಿ ಕಲಿಸ್ಕೊಳ್ಳೋಣ. ಮಿಕ್ಸ್ ಮಾಡಿ ಕಲಿಸ್ಕೊಂಡಾದ್ಮೇಲೆ ಈಗ ದ್ರಾಕ್ಷಿಯನ್ನು ಹೆಚ್ಚಿ ಹೋಳಾದರೂ ಮಾಡ್ಬೋದು, ಇಡಿಯಾದರೂ ಮಾಡ್ಬೋದು. ನಾನು ಅರ್ಧ ಹೋಳು ಮಾಡಿ ಅರ್ಧ, ಇದು ಸೀಡ್ಲೆಸ್ ದ್ರಾಕ್ಷಿನ ಹಾಗೆ ಹಾಕಿ ಕಲಸೋದು. ಆಮೇಲೆ ಅರ್ಧ ಸೌತೆಕಾಯಿ ಸಣ್ಣಕ್ಕೆ ಹೆಚ್ಚಿ ಅದನ್ನು ಹಾಕಿ ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ನಿಮಗೆ ಇಷ್ಟ ಇತ್ತು ಅಂದರೆ ಕ್ಯಾರೆಟನ್ನು, ಒಂದು ಸಣ್ಣ ಕ್ಯಾರೆಟನ್ನು ತುರಿದು ಹಾಕ್ಕೊಳ್ಬೋದು, ಇಲ್ಲದಿದ್ದರೆ ಇಷ್ಟ ಇಲ್ಲದಿದ್ದರೆ ಬೇಡ. ಈಗ ಒಂದು ಸಣ್ಣ ನೀರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಸಿಯಾಗೇ ಹಾಗೆ ಬೆರೆಸ್ಕೋಬೇಕು. ಮೊಸರನ್ನಕ್ಕೆ ಹಸಿಯಾಗಿ ಹಾಗೆ ಬೆರೆಸ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ದ್ರಾಕ್ಷಿ ಹಾಕಾಯಿತು, ಸೌತೆಕಾಯಿ ಸಣ್ಣಕ್ಕೆ ಹೆಚ್ಚಿ ಹಾಕಾಯಿತು. ಈಗ ಇದನ್ನು ಈರುಳ್ಳಿ ಹೆಚ್ಚಿ ಹಾಕಾಯಿತು. ಈಗ ಉಳಿದಂಥದ್ದು ಉಳಿದ ಮೊಸರು ಕೂಡ ಹಾಕಿ ಚೆನ್ನಾಗಿ ಹಾಕಿ ಕಲಸಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕಲಸಿದರೆ ರುಚಿಯಾದ ಒಂದು. ಈಗ ನಾನು ಇದ್ದ ಕೊತ್ತಂಬರಿ ಸೊಪ್ಪನ್ನು ಸಣ್ಣಕ್ಕೆ ಹೆಚ್ಚಿಟ್ಟುಕೊಂಡಿದ್ದು ಮೇಲೆ ಹಾಕ್ತಾಯಿದ್ದೀನಿ. ಈಗ ಸ್ನೇಹಿತರೆ ಎಲ್ಲ ಒಂದು ಸಾರಿ ಪೂರ ಕಲಸ್ಬಿಟ್ರೆ ಮೊಸರನ್ನ ರೆಡಿ ಆಗುತ್ತೆ ಸ್ನೇಹಿತರೆ. ಮಧ್ಯಾಹ್ನಕ್ಕೆ ಏನೂ ಬೇಡ, ಮೊಸರನ್ನ ತಿಂದರೆ ತುಂಬ ಸೂಪರಾಗಿರುತ್ತೆ. ಈಗ ಮೊಸರನ್ನ ಸರ್ವ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಉಪ್ಪಿನಕಾಯಿ, ನಿಂಬೆಕಾಯಿ ಉಪ್ಪಿನಕಾಯಿ ಆಗಲಿ, ಮಾವಿನಕಾಯಿ ಉಪ್ಪಿನಕಾಯಿ ಆಗಲಿ, ಯಾವುದಾದ್ರೂ ಒಂದು ಉಪ್ಪಿನಕಾಯಿ ಇಟ್ಕೊಂಡು ಮಧ್ಯಾಹ್ನ ಸುಮ್ಮನೆ ತಣ್ಣಗೆ ಮೊಸರನ್ನ ತಿಂದುಬಿಟ್ರೆ ಈ ಬಿಸಿಲಿಗೆ ಏನೂ ಊಟ ಬೇಡ, ಬೇರೆ ಏನು ಬೇಡ ಅನಿಸುತ್ತೆ ಸ್ನೇಹಿತರೆ. ಈ ಥರ ಒಂದು ಮೊಸರನ್ನ ಮಾಡ್ಕೊಳ್ಳಿ ಸ್ನೇಹಿತರೆ, ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು, ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದಕ್ಕೆ ನಿಮ್ಮ ಹತ್ರ ಇದ್ದರೆ ದ್ರಾ ದಾಳಿಂಬೆ ಬೀಜಗಳನ್ನು ಕೂಡ ಬಿಡಿಸಿ ಹಾಕ್ಕೊಳ್ಬೋದು. ಓಕೆ ಸ್ನೇಹಿತರೆ, ಬಾಯ್, ನಮಸ್ತೆ.